ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿರೋದು ಆಗುಂಬೆಯಲ್ಲಿ. ನಾವು ಇವತ್ತು Shivamogga Zoo and safari ಇದೆಯಲ್ಲ, ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೀವೇ ನೋಡ್ತೀರಾ ಹೆಂಗಿದೆ ಅಂತ. ಫುಲ್ safari ವಿಡಿಯೋ ಹಾಕ್ತೀನಿ, ಹೆಂಗಿದೆ ಅಂತ ನೋಡಿ ನೀವೇ. ಆಲ್ಮೋಸ್ಟು ಇವಾಗೊಂದು 12 ಓ ಕ್ಲಾಕ್ ಆಗಿದೆ. ರೀಚ್ ಆಗುವಾಗ ಊಟ ಗೀಟ ಮಾಡ್ಕೊಂಡು ರೀಚ್ ಆಗುವಾಗ ಏನಿಲ್ಲ ಅಂದರೂ ಒಂದು 2 ಗಂಟೆ ಆಗೇ ಆಗತ್ತೆ. ನೋಡೋಣ ಹೆಂಗಿದೆ, ಏನೇನು ಸಿಗುತ್ತೆ ಅಂತ ಮಧ್ಯೆ ಎಲ್ಲ.
2 hours later.
Finally Zoo ಎಂಟ್ರೆನ್ಸಿಗೆ ಬಂದ್ವಿ ಈಗ. ಮೋಸ್ಟ್ಲಿ ಇಲ್ಲಿ ಎಲ್ಲಿ ಟಿಕೆಟ್ ತೊಗೊಳ್ಳೋದು ಗೊತ್ತಿಲ್ಲ, ನೋಡೋಣ ಹೆಂಗೆ ಒಳಗೆ ಹೋಗ್ಬೇಕನ್ಸುತ್ತೆ.
ಹಾ, ಆಗ್ತಾ ಅಲ್ಲ ಹೋಯ್ನಿ ಎಂತ ಅಲ್ಲಿ ಗೊತ್ತಾತ್, ಗೇಟ್ ಹತ್ರ ಹೋದ್ರೆ ಗೊತ್ತಾಗ್ತ. ಅವ್ರು ಕೇಳ್ಕೋಬೇಕು ರೇಟ್ ಎಷ್ಟು ಏನಂತ. ಮಂಗಳವಾರ ರಜಾ ದಿನ, ವಾರದ ಮಧ್ಯೆ ಬಗ್ಗಿಲ್ಲ.
ಗಾಡಿ ಹೊತ್ತಂತ ಅಲ್ಲ, ಮಂಗಳವಾರ ರಜೆ ಅಂತ ಮ್ಯಾಪಲ್ಲಿ ಹಾಕಿರ್.
ಸಾರ್ವಜನಿಕ ಪ್ರವೇಶ ನಿಷೇಧ.
ನೀವೇನಾದರೂ ಈ ಪ್ಲೇಸಿಗೆ ಬರಬೇಕಂತ ಅಂದ್ಕೊಂಡಿದ್ರೆ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿದೆ. ನೀವೇನಾದರೂ Shivamogga, ಸಾಗರ ಇಲ್ಲ ಉಡುಪಿ ಸೈಡ್ ಏನಾದರೂ ಬಂದರೆ ಒಮ್ಮೆ ಈ ಪ್ಲೇಸಿಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ಹೋಗೋಣ.
ಪಟ್ಟ ಬನ್ನಿ.
Safari ಬೇಕಂತ ಉಂಟಲ್ಲ
ನಾವು ಸಫಾರಿಗೆ ಟಿಕೆಟ್ ತಗೊಳ್ಳಿ ಇಲ್ಲ?
ಮೇಡಮ್, Safari
ಒಬ್ರಿಗೆ 200 ರೂಪಾಯಿ ಆಗುತ್ತೆ.
ಎಲ್ಲಿ ತಗೊಳ್ಳೋದು?
ಇಲ್ಲೇ ತಗೊಳ್ಳಿ. ಎಷ್ಟು ಜನ ಇದ್ರಿ?
5 ಜನ ಇದ್ದೀವಿ.
5 ಜನ ಇದ್ದೀವಿ.
ಸ್ವಲ್ಪ ವೆಯ್ಟ್ ಮಾಡಬೇಕು, ಗಾಡಿ ಒಳಗಡೆ ಹೋಗಿದೆ, ಬರಬೇಕು, ತಗೊಂಡು ಅಲ್ಲಿ ಅಲ್ಲಿ ಕುತ್ಕೋಬೇಕು ನೀವು.
ಇಲ್ಲಿ ಒಳಗಡೆ ಏನಿದೆ
ಈ ಕಡೆ Zoo ಇದೆ, ಹೋಗಿ ಬರ್ತೀವಿ ಅಂದ್ರೆ ಹೋಗಿ ಬನ್ನಿ. 5 ಗಂಟೆವರೆಗೂ ಇರುತ್ತೆ, ಹೋಗಿ ಬಂದು ತಗೊಳ್ಳಿ ಸಫಾರಿಗೆಲ್ಲ ಹೋಗಿ.
ತೊಗೊಳ್ಬೋದು. Safari ಎಷ್ಟು ತನಕ ಕ್ಲೋಸ್ ಆಗುತ್ತೆ?
ಇರುತ್ತೆ ಅರ್ಧ ಗಂಟೆ, 5 ಗಂಟೆವರೆಗೂ ಇರುತ್ತೆ, 5 ಗಂಟೆ ತಗೊಳ್ಳಿ.
5 ಗಂಟೆವರೆಗೆ ಇರುತ್ತಲ್ಲ.
5 ಜನ.
5 ಜನ, 1 6 3
1 2 3 4 5 ಜನ. ಅಲ್ಲಿ ಹೋಗಿ ಲೈನಲ್ಲಿ ಒಳಗೆ ಕೂತ್ಕೊಳ್ಳಿ. ಇಲ್ಲಿ ಇದ್ರಲ್ಲಿ ಬೋರ್ಡ್ ಇದೆ.
ಎಲ್ಲಿಲ್ಲ. ಟೋಟಲ್ ಆಗಿ ಒಬ್ಬರಿಗೆ 270 ರುಪೀಸ್ ಕಲೆಕ್ಟ್ ಮಾಡ್ತಾರೆ. 200 ರುಪೀಸು ಸಫಾರಿಗಂತ, 70 ರುಪೀಸು Zoo ನೋಡ್ಲಿಕ್ಕಂತ. ನಿಮಗೇನೋ safari ಹೋಗೋದು ಬೇಡ ಅಂತ ಅಂದ್ಕೊಂಡ್ರೆ ಖಾಲಿ ಝೂನೇ ನೋಡ್ಕೊಂಡು ಹೋಗ್ಬೋದು 70 ರೂಪಾಯಿ ಕೊಟ್ಟು. ಝೂನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Safari ನೋಡಬೇಕಂದ್ರೆ 200 ರುಪೀಸ್ ಎಕ್ಸ್ಟ್ರಾ. ಸಂಜೆ 5 ಗಂಟೆ ತನಕನೂ ಓಪನ್ ಇರುತ್ತೆ. ನೋಡಬೇಕು safari ಹೆಂಗಿದೆ ಅಂತ ಗೊತ್ತಿಲ್ಲ. Zoo ಮಾತ್ರ ತುಂಬ ಚೆನ್ನಾಗಿದೆ, ನೋಡಿದ್ದೀವಿ, ತುಂಬ ಚೆನ್ನಾಗಿತ್ತು. ಅಷ್ಟೊಂದು ಪ್ರಾಣಿ ಏನಿಲ್ಲ.
ಆಚೆ ಕೂತ್ಕೊಳ್ಳಿ ಹಂಗಾದ್ರೆ.
ಎಪ್ಸದ್ದೇ ಯಾವ್ದನ್ನೆಲ್ಲ. ಹೌದಾ? ಹೇಗೆ ಮೀಟ್ರ್
ಇಲ್ಲ, ಲಾಸ್ಟ್ ಇದೆ, ಲಾಸ್ಟ್ ಕೂತ್ಕೊಳ್ತೀವಿ.
ಯಾರು ಕಾಣೋದಿಲ್ಲ.
ಓ ಇಲ್ಲ, ಆಟೋಮೆಟಿಕ್ ಗೇಟಾ? ಅಲ್ಲ. ಓ ಇದು ಜಿಂಕೆ.
ಜಿಂಕೆ ಜಿಂಕೆ ಜಿಂಕೆ. ಓ ಅಲ್ಲೇ ಐತಲ್ಲ.
ಕೃಷ್ಣ ಮೃಗ.
ಕೃಷ್ಣ ಮೃಗ ಇದೆ.
ನೀರ್ ಕಣಿ. ಕೃಷ್ಣ ಮೃಗ. ಹಾ.
ನೀವು ವಿಡಿಯೋ ಮಾಡ್ತೀವಿ ನಾನು.
ಹೌದು.
ಸಾಂಕದ್ದ ಹೌದಾ?
ಅಲ್ಲೊಂದು ದನನ ಅಂತ ಮನಿ ಕಡಿತ್ ಕಣಿ. ಓಲ್ ಅಲ್ಲ ಅಲ್ಲ, ಕಾಡು ಜಿಂಕೆನೆ ಅಂತ ಅದು.
ನೀಲ್ಗಾಯಿ ಇದೆ, ನೀಲ್ಗಾಯಿ ನೀಲ್ಗಾಯಿ ಅಂತ.
ಹಾ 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 ಹೌದಾ?
ಬರೀ ಜೀವ ಬೇಕಲ್ಲ ಮಾರ್ರೆ.
ನೋಡಿ ಫ್ರಂಟ್ ಅಲ್ಲಿ ನೀಲ್ಗಾಯಿ ಇದೆ ನೋಡಿ, ಮೇಲೆ ಲೆಫ್ಟ್ ಸೈಡ್.
ಏನಿದೆ?
ನೀಲ್ಗಾಯಿ ನೀಲ್ಗಾಯಿ ಇದೆ ನೋಡಿ.
ನೀಲ್ಗಾಯಿ ನೀಲ್ಗಾಯಿ.
ಅರ್ನವ.
ಇಲ್ಲಿ.
ಇದೆ ನೋಡಿ, ಲೆಫ್ಟ್ ಸೈಡ್ ಇದೆ.
ಓ, ನವಿಲ್ ಕಾಣುತ್ತೆ.
ನೋಡಿ, ಬೆಳಗ್ಗೆ ಬೀಟ್ರೂಟ್, ಕ್ಯಾರೆಟ್, ಬನಾನಾ ಕೊಡ್ತಾರೆ, ಮತ್ತೆ ಕಾಳುಗಳು ಕೊಡ್ತಾರೆ. ಸಾಯಂಕಾಲ ಹಸೆ ಹುಲ್ಲು ಹಾಕ್ತಾರೆ ಅವಕ್ಕೆಲ್ಲ.
ಹೊಸ ಹಾಕ್ತಾರ?
ಹಾ, ನೇಪಿಯರ್ ಹಾಕ್ತಾರೆ.
ಆಕ್ಚುಲಿ ಇಲ್ಲಿನ ಪ್ರಾಣಿ ಅಲ್ಲ.
ಇವೆಲ್ಲ 22 ವರ್ಷ ಇದು ಇಲ್ಲದೆಲ್ಲ 22 ವರ್ಷ ಲೈಫ್ ಸ್ಪ್ಯಾನ್ ಇದ್ರದ್ದು. ವರ್ಷದಲ್ಲಿ ಎರಡು ಮರಿ ಹಾಕುತ್ತೆ ಟ್ವಿನ್ಸ್.
ಓಕೆ.
ಯಾವಾಗಲೂ ನೋಡಕ್ಕೆಲ್ಲ ಕುದುರೆ ತರನೇ ಇದಿರುತ್ತೆ ಇದು ಬ್ರೀಡ್.
ಬ್ರೀಡ್, ಹೌದು.
ಹಾ, ಹಾರ್ಸ್ ತರ ಓಡುತ್ತೆ.
ಓಕೆ.
ಆ ಬ್ರೌನ್ ಇದಾವಲ್ಲ ಫಿಮೇಲ್, ಅಲ್ಲಿ ಈ ಕಡೆ ಇದೆ ನೋಡಿ.
ಆ ಕಡೆ ಇದೆಲ್ಲ, ಹೌದು ಹೌದು.
ಮಲಗಿದೆ ನೋಡಿ, ಎಲ್ಲ ಒಂದೇ ಹತ್ರ ಹಿಂದೆ.
ಹುಲಿ ಇದೆಯಾ?
ಇದೆ ಇದೆ, ನೆಕ್ಸ್ಟ್ ಹಿಂದೆ ಎರಡು ಅನಿಮಲ್ ಆಗ್ಬೇಕಿಲ್ಲ, ಕಡಿಮೆ ಜಿಂಕೆ ಎಲ್ಲ ಆಗ್ಬೇಕು. ನೋಡಿ, ಫೆದರ್ ಓಪನ್ ಮಾಡಿದೆ.
ಡ್ಯಾನ್ಸ್ ಅಣ್ಣ, ಸ್ವಲ್ಪ ಮುಂದೆ ಅಣ್ಣ, ಇಲ್ಲಿ ಅಡ್ಡ ಬರ್ಬೇಡ. ಅಪಾಯ ಅಪಾಯ.
ಗಲಾಟೆ ಮಾಡ್ಬಿಡಿ, ಗಲಾಟೆ ಮಾಡ್ಬಿಡಿ, ಕ್ಲೋಸ್ ಮಾಡುತ್ತೆ.
ಸರ್ಕಾರಿ ಅಲ್ಲ?
ಲೆಫ್ಟ್ ಸೈಡ್ ಇದೆ ನೋಡಿ ಫೀಮೇಲ್ ನೀಲ್ಗಾಯಿ.
ಓ.
ಕಡವೆ ಇದೆ. ಸಾಂಬಾರ್ ಡೇರ್ ಇದೆ ನೋಡಿ ಇಲ್ಲಿ. ಕಡವೆ ಅಂತಾರಲ್ಲ ಅದಿದೆ ನೋಡಿ. ಗಲಾಟೆ ಮಾಡ್ಬೇಡಿ, ಸೈಲೆಂಟ್ ಇರಬೇಕು, ಅನಿಮಲ್ ದೂರ ಹೋಗ್ತವೆ.
ಗಲಾಟೆ ಮಾಡಬೇಡಿ ಮಾರ್ರೆ, ಛೇ. ಹೌದಾ? 200 ರೂಪಾಯಿ ವೇಸ್ಟ್ ಇಲ್ಲಿಯಾ? ಹೇಗೆ ಕಾಮ್ದು ಇದ್ನೆಲ್ಲ ಇನ್ನು.
ಒಳ್ಳೆ ಪ್ಲೇಸ್ ಸಿಕ್ಕಿದೆ.
ಹಾ, ಪಿಟ್ಟನ್ ಬಿಡ್ಕೊಡು ಕೈ ಆಯ್ತು.
ಹೊಡೆದ್ ಬೈಕಡ್ರಿ ಇವ್ರು ಹಾಕೊಂತೀರಿ ನಮ್ಮ.
ಸುತ್ತ ಎಲ್ಲ ಇದೆ. ಕ್ಯಾಮ್ರಾ ಒಳ್ಳೆ ಕ್ಯಾಮ್ರಾ ಒಳ್ಳೆ.
ಸ್ಪಾಟೆಡ್ ಡೀರ್ ಎಲ್ಲ ಕೂತಿದೆ ನೋಡಿ.
ಹಾ, ಚಿಕ್ಕ ಜಿಂಕೆ, ಚಿಕ್ಕ ಜಿಂಕೆ.
ಚಿಕ್ಕೆ ಜಿಂಕೆನೂ ಇದೆ ನೋಡಿ, ಎಲ್ಲ ಕುತ್ಕೊಂಡಿದೆ. ಸ್ಪಾಟೆಡ್ ಡೀರ್ ಇದೆ.
ಹ್ಮ್ ಹ್ಮ್ ಚಿಕ್ಕ ಇದು ಮರ, ಚಿಕ್ಕ ಚಿಕ್ಕಿ.
ಹ್ಮ್
ಸ್ವಲ್ಪ ಇಲ್ಲ ಮರ ಚುಕ್ಕಿ.
ಎಲ್ಲ ಆಚೆ ಬದಿ ಕಣೆ ಅಂತ ಅದೇ ರಾಶಿ.
ಇಡೀ ಮಳೆಗಾಲದಲ್ಲ, ತುಂಬಾ ಮಳೆ ಬರುವಾಗ.
ಇಲ್ಲೇ ಇರ್ತಾರೆ, ನೆನೀತೆ ಮರದೊಳಗೆ ಇರ್ತಾರೆ. ಎಲ್ಲ ಕಾಡೆಲ್ಲ ಎಲ್ಲಿ ಮಳೆ ಬಂದಾಗ ನೆನೆಲೇಬೇಕಲ್ಲ, ಅದೇ ಥರ ಫೀಲ್ ಇರುತ್ತಲ್ಲ.
ಹೌದು,
ಇವಾಗೆಲ್ಲ ಫುಡ್ ನೀವೇ ಕೊಡೋದಾ?
ಹಾಂ, ನಾವೇ ಕೊಡೋದು.
ಸಿಕ್ಕಾಪಟ್ಟೆ ಚುಕ್ಕಿ ಇದ್ದು ಮರ.
ಹುಲಿಗೆಲ್ಲ ಫುಡ್ ನೀವೇ ಕೊಡೋದು ಅಥವಾ?
ಅವಕ್ಕೆಲ್ಲ ನಾವೇ 10 ಕೆಜಿ ಮಟನ್ ಕೊಡ್ತಾರೆ ಡೈಲಿ.
10 ಕೆಜಿ ಮಟನಾ?
ಹಾಂ,
ಒಟ್ಟು ನಾನು ಬೇಕಂತಿದ್ದಿ ಮಾರೆ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಲಾಸ್ಟ್ ಸಿಗೋದು ಲೇಟ್ ಅಂತ ನಿಂತು ತಿಂತಿದ್ದು.
10 ಕೆಜಿ ಮಟನ್ ಒಂದು ಕುರಿಗೆ, ಒಂದು ಹುಲಿಗೆ.
ಒಂದು ಹುಲಿಗೆ.
ಒಂದೇ ಟೈಮ್ ಕೊಡೋದು ಡೈಲಿ, ಸಾಯಂಕಾಲ 4:30.
ನಾಲ್ಕುವರೆ ಕಡಿತಾರೆ.
ಹಾಂ,
ಎಷ್ಟು ಕುರಿ ಕಡಿತಾರೆ?
ಕುರಿ ಅಲ್ಲ ಅದು, ಒಂದೊಂದ್ಸಲ ಎಮ್ಮೆದು ಬರುತ್ತೆ,
ಮಟನ್
ಹಾ, ಎಮ್ಮೆದ.
ಎಲ್ಲ ಬೀಫಿನ್ ಬರುತ್ತೆ, ಚಿಕನು ಕೊಡ್ತಾರೆ.
ಓ, ಆ ಮಟನ್ ಹೇಳುತ್ತಾ? ನಾ ಮಟನ್ ತಿಂತಿರ್ಲ.
ಎಮ್ಮೆ ಎಮ್ಮೆ
ಸಿಕ್ಕದೆ ಅಲ್ದ ಎಲ್ಲ ಸಿಕ್ಕದೆಲ್ಲ.
ಬೀಫ್ ಜಾಸ್ತಿ.
ನಾ ಕುರಿ ಅಣಿ ಮಾಡ್ಕೊಂಡೆ.
ಇದು ಹುಲಿಯಾ?
ಹಾ, ಇದು ಮೇಯ್ನ್
ಹುಲಿ ಅಲ್ಲ, ಹುಲಿ ಬಾಗ ಬಿಡಿ ಹಾಕಿರಲ್ಲ.
ಅಲ್ಲ. ಇದಕ್ಕನೇ ಡಬಲ್ ಡಬಲ್ ಬಾಗ್ಲು.
ಇದನ್ನ ಹಾಕಿ ಆದ್ಮೇಲೆ ಅದನ್ನ ತೆಗಿತಾರೆ. ಅದು ಓಡಿ ಬಂದ್ರು ಗೊತ್ತದ
ಅದೇ ಅದಕ್ಕೆ
ಒಳ್ಳೆ ಐಡಿಯಾ.
ಇಲ್ಲಿ ಸ್ವಲ್ಪ ಹುಲಿ ಇಪ್ಪು ಥರನೇ ಜಾಗ ಮಾಡಿರು.
ಇಲ್ಲಿ ಅವು ಬಿಟ್ಟಿಲ್ಲ ಕದಿ.
ಅಲ್ಲ, ಮೇನ್ ಅವು ಮೇವಕ್ಕೆ ಅಂತ ಬೆಚ್ಚಲಲ್ಲಿ ಇದ್ದಿದ್ದಲ್ಲ.
ಹಾ, ಮೆಂದು ಮೆಂದ ಚೇಂಜ್ ಮಾಡ್ತಾರೆ ಹುಲಿ ನಾಚಿಗೆ ಅಷ್ಟು.
ಹಾ. ಅದೇ.
ಎಲ್ಲಿದೆಯಪ್ಪ?
ಇಲ್ಲ.
ಆ ಕಡೆ ಇದ್ದಾವಂತ ನಾ ಹೇಳ್ತೇನೆ.
ಅವ್ರಿಗೆ ಗೊತ್ತಿರುತ್ತೆ.
GPS.
ಹುಲಿ ಕಡೆ ಹೂ ಬರ್ತೇನೆ.
ಸಂಕೇತ್ ಬೋಬಾ ಬಿರಿಯಾನಿ ತಿಂದಿದೆ ಅಂತ ಬೇಕಾರೆ.
ಇದ್ರೆ ಒಟ್ಟಿಗೆ ಇರ್ತವ ಅಂತ. ಆ ಕೆಲಸ ಎಲ್ಲ ಮಾಡ್ಬೇಕಾದ್ರೆ
ಅವೆಲ್ಲ ಕ್ರಾಲಲ್ಲಿ ಕುತ್ಕೊಂಡು ಕೆಲಸ
ಅಲ್ಲ.
ಮಾಡ್ತಾರೆ. ಇವೆಲ್ಲ ವಿಡಿಯೋ ಮಾಡಿಸ್ಬೇಕು ನಾಳೆಯಿಂದ.
ಹುಲಿ ಇಲ್ಲಲ್ಲ ಮಾರ, ಶ್ಯಾ.
ಮುಂದಿರ್ತಾವೆ.
ಹಾ. ಓ, ಇದೆಲ್ಲ ಬೋನ್ ಅದ್ರದ್ದು.
ಒಂದು ಮೇಕಂತಲ್ಲ.
ಎಲ್ಲಿ ಎಲ್ಲಿ? ಓ, ಅಲ್ಲಿತ್ತಲ್ಲ.
ಇಲ್ಲಿ
ಹುಲಿ.
ಹುಲಿ ಗೊತ್ತಿಲ್ಲ.
ಅದು ಓಪನ್ ಪ್ಲೇಸ್ ಅಲ್ಲಿ ಇತ್ತು, ಇಲ್ಲಿಂದ ಆಚೆ ಮತ್ತೊಂದು ಇತ್ತಲ್ಲ.
ಸ್ವಲ್ಪ ಮುಂದೆ ಹಾಕಿ ಅಣ್ಣ, ಒಳ್ಳೆ ಹತ್ತು.
10 ವರ್ಷ ಇದಕ್ಕೆ ಈಗ.
ಅಷ್ಟೇ.
ಅಂಜಲಿ, ಅಂಜಲಿ. ಆ ಹುಲಿ ಹೇಳ್ತಿತ್ತ, ಒಳ್ಳೆ ಅಂತ, ಒಳ್ಳೆ ಅಂತ, ಅಂಜಲಿ ಅಂತಿದ್ದ.
ಇಲ್ಲೆಲ್ಲ ಇರುತ್ತಂತೆ. ರೈಟ್ ಸೈಡ್ ಒಂದಿದೆ ನೋಡಿ, ಸೀತಾ ಅಂತ.
ಏ ಶೀತ.
ಒಳ್ಳೆ ನಿದ್ರೆ ನಾಯಿ ಮರಿ ಕಡೆ.
ನೋಡಿ, ಒಂದು ಟೈಗರ್ಗೆ ಡೈಲಿ 10 ಕೆಜಿ ಮಟನ್ ಕೊಡ್ತಾರೆ.
25 ಇಲ್ಲೇ.
ಹಾಂ, ಬೇಬಿ ಸೆಂಟರ್.
1 ಕೆಜಿಗೆ 10 ಕೆಜಿ. ಒಂದು ಟೈಗರಿಗೆ 10 ಕೆಜಿ ಮಟನ್. ಎರಡು Tiger ಇಲ್ಲಿ 20 ಕೆಜಿ ಇಲ್ಲೇ ಹೋಯ್ತಲ್ಲ.
ಹೆಣ್ಣು ಬಂದು 150 ಕೆಜಿ ಇರುತ್ತೆ ವೇಟು, ಗಂಡು ಬಂದು 230ರವರೆಗೂ ಬರುತ್ತೆ.
ಹಾ, ಅಬ್ಬಾ.
ಸೈಬೀರಿಯನ್ Tiger 300ವರೆಗೂ ಇರುತ್ತೆ.
ಹಾ,
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸೈಬೀರಿಯನ್ Tiger ಉಂಟಾ ಇಲ್ಲಿ? ಅಲ್ಲ, ಗೂಡಿ ಹಾಕಿ
ನಿಮ್ಮವರು ಹತ್ರ ಹೋಗ್ತಾರಾ?
ಅವ್ರು ಕೀಪರ್ ಒಳಗಡೆ ಫುಡ್ ಹಾಕ್ತಾರಲ್ಲ, ಅವಾಗ ಹತ್ರನೇ ಇರ್ತಾವೆ.
ಮುಟ್ಲಿಕ್ಕೆಲ್ಲ ಬಿಡ್ತಾವ?
ಕೈ ಆ ಕಡೆ ಹಾಕ್ತವೆ, ವೆರಿ ಅಗ್ರೆಸಿವ್ ಇರ್ತವೆ ಅವೆಲ್ಲ.
ಹೌದಾ?
ಸಿಟ್ಟು ಗೂಡಿ ಹಾಕಿರ್ತಾರೆ ಮೊದ್ಲೇ.
ಪಾಪ ಅವನಲ್ಲಿ ಎಲ್ಲಿ ಬಿಟ್ಟಿದ್ರೆ ಒಳ್ಳೆ ಬೆಂಕಿ.
ಹಾ, ಹುಲಿ ಒಮ್ಮೆ ತಿಂದಿದ್ದು.
ನೀವು ಅಲ್ಲಿ ಇದ್ದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಾ?
ಯಾವುದು ಇಲ್ಲಿ ಅದು?
ಇದು ಎರಡು ಕಾಳು ನೋಡಿದವಲ್ಲ.
ಹಾಂ, ಇನ್ನೊಂದು ಏನಾಗ್ತದೆ ಅಂದರೆ ಮಿಡ್ಲಲ್ಲಿ ಅವ್ರು ಮಲಗಿಬಿಟ್ರೆ ಕಾಣಿಸೋದಿಲ್ಲ ಅದು. ಸ್ವಲ್ಪ ಅದು ಏಜ್ ಆಗಿದೆ ಅದಕ್ಕೆಲ್ಲ, 17 ವರ್ಷ ಈಗ. ಅದು ಈ ಸೊಪ್ಪು ಮಿಡ್ಲಲ್ಲಿ ಮಲಗುತ್ತಾ, ಅದು ದೂರದಲ್ಲಿ ಅದೊಂದು ಸರಿ ಸೆಟ್ ಆಗಲ್ಲ. ಅದು 4 ಗಂಟೆ 3:30 ಆದರೆ ಸ್ವಲ್ಪ ಆ ಕಡೆ ಓಡಾಡೋಕೆ ಮೂವ್ಮೆಂಟ್ ಬರುತ್ತೆ.
ಓಡಾಡೋ ಶುರು ಮಾಡ್ತಾರೆ.
1 ಗಂಟೆ ತಗೊಳತ್ತೆ ಅಲ್ಲಿಂದ ಇಲ್ಲಿ ಬರೋಕ್ಕೆ.
ಹ್ಮ್ ಸಿಂಹ.
ಹೀಗೆ 600 ಎಕರೆ ಉಂಟು.
ಹಾಂ,
625.
ಝೂನೇ 2 ಕಿಲೋಮೀಟರ್ ಇದೆ, ಇದು ಒಂದು 5 ಕಿಲೋಮೀಟರ್ ಇರುತ್ತೆ.
ಹಾ, ಹೌದು.
ಹೌದು ಮರ್ರೆ.
ಓಲದ ಮೈ ಕರೆದಾಗ ನಂಗೆ ಯಾರು ಸಂಬಂಧ ಇಲ್ಲ ಮೈ.
ಎಲ್ಲ.
ಅದ್ರ ಹೆಸರು. ಒಂದು 320 ಕೆಜಿ ವೇಟ್ ಇರುತ್ತೆ. ಒಂದಕ್ಕೆ 12 ಕೆಜಿ ಮಟನ್ ಕೊಡ್ತಾರೆ. ಅದು ಧರ್ಮ ಅಂತ ಅಲ್ಲೊಂದು ಮಲಗಿದೆ ನೋಡಿ ಎದುರುಗಡೆ. ಅಲ್ಲೇ ಮುಂದೆ ಸೊಪ್ಪಲ್ಲಿ ಅಲ್ಲಿ.
ಓಲಿದೆ ಓಲಿದೆ.
ಹಾ, ಅಲ್ಲ ಮುಂದೆ ಮಲಗಿದೆ ನೋಡಿ.
ಆಹಾ, ಇದು ಒಳ್ಳೆ ವಿವಾ. ಇಲ್ಲ ಇದೆ, ಇಲ್ಲ ಇದೆ.
भाई एक मिनट थोड़ा ग्लास हटाओ क्या? और
ಹಾ ಹಾ.
ರೈಟ್ ಸೈಡ್ ಫಿಮೇಲ್ ಇದೆ ನೋಡಿ. Lion.
RIP mobile ಇದು.
ಒಂದ್ ವೇಳೆ ಸುಮ್ಮನೆ ಕೊಟ್ರೆ ಯಾಕಂತಲ್ಲ.
ಅಲ್ಲ, ಅದು ಹೊಟ್ಟೆ ಹೊಟ್ಟೆ ತುಂಬದಿದ್ರೆ ಸಿಟ್ಟಿರ್ತವಲ್ಲ. ಅಲ್ಲೊಂದು ಮಲ್ಕೊಳಿತಲ್ಲ.
ಮುಂದಿತ್ತಲ್ಲ.
ಲೆಗ್ ಪೀಸ್ ಬೇಕಾ ನಿಂಗೆ? ಲೆಗ್ ಪೀಸ್ ಈಗ ಲೆಗ್ ಪೀಸ್ ಕಣ ಇಲ್ಲ. ಇದು ಇಲ್ಲಿ ಮೊಬೈಲ್ ನೋಡು. ಏ, ಲೆಗ್ ಪೀಸ್ ತಿಂತೀನಾ? ಇದೆ ಮಟನ್ ಲೆಗ್ ಪೀಸ್ ಇಲ್ಲಿ ನೋಡಿ. ಹೌದಾ? ಕಾಳಿಗಣೆಯಲ್ಲಿ ಗುರು ಅಮ್ಕೋ ಇಲ್ಲಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಲ್ಲ, ಚಮ್ಮಕ್ ಕೊಡ್ತೀನಿ. ಎಂತ ಅದಲ್ಲಿತ್ತು.
ಇದು ಕಾಣ್ ಮರ, ಒಳ್ಳೆ ಪೂಜಾ.
ಹೌದು ಮರೆ. ಈ ಮೊಬೈಲ್ ತಗೊಂಬ ದಿವಸನೇ ನಮ್ಗೆ ಗೊತ್ತಾದ್ದಲ್ಲ.
ಮರ ಅಡ್ಡ ಬರ್ತದೆ.
ಈ ಯಾರೋ ಬಂದ್ರೆ ಏನೋ ತಿಂಡಿ ಕೊಡ್ತಿದ್ರೆ ಸ್ವಲ್ಪ ಜನ ಬಂದ್ರೆ ಬರ್ತದೆ ಗಾಡಿ ಹತ್ರ.
ತಿಂಡಿ ಕೊಡೋಕೆ ಅದು ವೆಜ್ ತಿಂದಿಲ್ಲ, ನಾನ್ ವೆಜ್.
ಡೈಲಿ ಒಂದು ಸಿಂಹಕ್ಕೆ 12 ಕೆಜಿ ಮಟನ್ ಕೊಡ್ತಾರಂತೆ. ಆದ್ರೂ ಇದೊಂದು ಪ್ರಾಣಿನ ತಂದು ಬಿಟ್ಟಿದ್ದಾರೆ ಅದ್ರ ಬೋನಲ್ಲಿ, ಇದನ್ನು ತಿನ್ನಲಿ ಅಂತ ಹೇಳಿ. ಆಲ್ರೆಡಿ 12 ಕೆಜಿ ಮಟನ್ ಕೊಡ್ತಾರೆ, ಇದನ್ನ ಯಾಕೆ ಸಾಯಿಸಿ ಮತ್ತೆ ಇನ್ನೊಂದು ಜೀವ ತೆಗಿಬೇಕಲ್ವಾ? ಇದು ನನ್ನ ಒಪಿನಿಯನ್ನು, ನಿಮ್ಗೇನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ ಆಯಿತಾ? ಮುಗೀತಾ?
ಇಲ್ಲ, ಇನ್ನು ಕಾಡ್ಕೋಣ ಬೈಸನ್ safari.
ಕಾಡ್ಕೋಣ ಕಾಡ್ಕೋಣ.
ಹಾಂ ಹಾಂ ಹಾಂ.
ಅದು ಕಾಡ್ಕೊಂಡು ಕಾಮ್ಕೊಳ್ಳ ಲೈಕ್ ದೊಡ್ಡ ಜೀವ
ಒಳ್ಳೆ ಫಿಟ್ನೆಸ್ ಅಲ್ಲಿ ಇರುತ್ತೆ.
ಅದಕ್ಕೆ ಸ್ಟ್ರಾಂಗ್ ಸ್ಟ್ರಾಂಗ್ ಬಾಗಿಲು ಮಾಡಿರೋ ಕಾಣ ಗುದುತ್ತು ಅಂದಲ್ಲಿ.
ಯಾವ್ದಕ್ಕೆ?
ಬೈಕಿಗೆ ಹೋಗ್ಬೋದಾಗ.
ಹ್ಞೂ
ಸಿಂಹ ಮಾತ್ರ ಒಳ್ಳೆ
ಸಿಂಹ ಅಲ್ಲ ಯಾವ್ದ ಕಾಡ್ಕೊಳೋದು ಹೆಜ್ಜೆ ಎಲ್ಲ ಕಾಣ.
ಸಿಂಹದ ಮಾತ್ರ
ಗಜ ಗಜ ಮಿಟ್ಟದೀಗ.
ಎಲ್ಲಿದ್ದ? ಓಹೋ, ನೋಡಿ ಇಲ್ಲೆಲ್ಲ ಫುಡ್ ಹಾಕ್ತೀವಿ ನೋಡ್ತಾ ಇರೋದು.
ಹಾಂ ಹಾಂ ಹಾಂ
ಒಂದು 2000 ಕೆಜಿ ತೂಕ ಇರುತ್ತೆ.
ಒಂದು 2000 ಕೆಜಿನಾ?
ದಿವಸಕ್ಕೆ 20 ಲೀಟರ್ ನೀರು ಕುಡಿಯುತ್ತೆ. 30 ವರ್ಷ ಲೈಫ್ ಸ್ಪ್ಯಾನ್ ಅಂತ.
ಹಾಂ, 30 ವರ್ಷ.
ಸಮಯ ಗೊತ್ತಲ್ಲ ದೊಡ್ಡ ದೊಡ್ಡದಿರುತ್ತೆ.
ಹಾಂ,
ವರ್ಷಕ್ಕೆ ಒಂದು ಮರಿ ಐತೆ. ಒಂದು ಮರಿ. ಎಲ್ಲ ಕಲ್ಲಂಗಡಿ, ಬಾಳೆಹಣ್ಣು, ಕಾಳುಗಳು, ಸಾಯಂಕಾಲ ಹಸಿರು ಜೋಳ ಹಾಕ್ತೀವಿ.
ಎಷ್ಟು ಇದಾವೆ ಇಲ್ಲಿ?
ಎಲ್ಲ ಒಂದು 30 ಹತ್ರ ಇದಾವೆ.
ಹೌದಾ?
ಒಂದಿತ್ತಲ್ಲ ಅಲ್ಲಿ, ಅಲ್ಲಿತ್ತಲ್ಲ, ಇಲ್ಲೊಂದಿತ್ತಲ್ಲ ಸಣ್ಣದು,
ಎಲ್ಲಿತ್ತು? ಎಲ್ಲಿತ್ತಲ್ಲ? ಅಲ್ಲೊಂದು ಹೋದಿತ್ತಲ್ಲ.
ಅಲ್ಲೊಂದು ದೊಡ್ಡದಿತ್ತಾನಲ್ಕ,
ಇಲ್ಲ,
ಅಲ್ಲಿ ದೊಡ್ಡದಲ್ಲೊಂದು ಕೂತಿತ್ತು ಕಣೆ.
ದೊಡ್ಡದಿತ್ತಾನಲ್ಲ.
ಅಲ್ಕ ಅಲ್ಲ ಹೋಯ್ತು,
ನಂಗೆ ತೋರುದಿಲ್ಲ ಮಾರೆ.
ಇದು ಅಲ್ಲ, ಅದ್ರ ನೆಕ್ಸ್ಟ್ ಅಲ್ಲ, ಮುಂದೆ
ಹಾ ಹೌದು ಮಾರೆ.
ದೊಡ್ಡದಿದೆ ಎರಡು. ರೈಟ್
ಇಲ್ಲ, ಇಲ್ಲಿ ಇಟ್ಕೊಂಡು ಬಿಡು. ದೊಡ್ಡ ದೊಡ್ಡ
ರೈಟ್ ಸೈಡ್ ಇದೆ ನೋಡಿ, ಬೈಸನ್ ರೈಟ್ ಸೈಡ್.
ಓಲ್ಡ್ ಓಲ್ಡ್
ಸುಮಾರು ಅಲ್ಕಣೆ.
ಆ ಗ್ಲಾಸ್ ಹತ್ತ ಫೋಟೋ ತೆಗೊಂಡು ಆ ಗ್ಲಾಸ್ ವಿಡಿಯೋ ಮಾಡಿ. ಗ್ಲಾಸ್.
ಮೊನ್ನೆ ರೀಸೆಂಟ್ ಮರಿ ಹಾಕಿರೋದು, ಇನ್ನು 4 ದಿವಸ ಆಯ್ತು ಅಷ್ಟೇ.
ಹಾಂ,
4 ದಿವಸದ ಮರಿ ಅದು.
ಮರಿ ಹಾಕ್ಯಾ?
ಅದು ವಾಗ್ದಾನ ಸ್ಟ್ರೆಂತ್ ಇರುತ್ತೆ.
4 ದಿವಸ ಮರಿ ಅಷ್ಟು ಕೊಡ್ ಬಂದಾಯ್ತಾ?
ಅದಲ್ಲ ಸಣ್ಣ ಮರಿ ಇಲ್ಲಿ ನವಿಲ್ ಹತ್ರ ಇದೆಯಲ್ಲ ಇಲ್ಲಿ.
ಅದಲ್ಲ, ಇದು ಸಣ್ಣ
ಎಲ್ಲಿತ್ತ?
ನಾಲ್ಕು ದಿವಸ ಒಂದು ಯಾವ್ದು ಸಣ್ಣದಿತ್ತಲ್ಲ ಅದರೊಟ್ಟಿಗೆ.
ಓ ಸಣ್ಣದಿತ್ತಲ್ಲ ಹಾ ಸಣ್ಣದಲ್ ಕಣೆ, ಮುಂದೆ ಬಂತು ಈಗ.
ನಡೀತಿತ್ತಲ್ಲ, ಗೊತ್ತಾಯ್ತು.
ಅದೇ ಅದೇ
ಹಾ
ಅದೇ ಅದೇ ಅದು ಗೊತ್ತಾಯ್ತು.
4-5 ದಿವಸ ಮರಿ
ಓಡ್ಕೊಳ್ಳಿ.
ಓಡ ಸ್ವಲ್ಪ ದೊಡ್ಡದು, ಓಡೆ 10-10 ಕೆಜಿ ಇತ್ತೇನು.
ಸಿಂಹ ಆಯ್ತು, ಹುಲಿ ಆಯ್ತು, ಮತ್ತೆ ಪ್ರಾಣಿ
ಎಲ್ಲ ಎಲ್ಲ.
ಕಾಡ್ಕೊಣ ಎಲ್ಲ ಆಯ್ತು, ಇನ್ನೆಂತ ಇಲ್ಲ. ಚೀತ ಚೀತ.
ಶೀತ ಎಲ್ಲ ಸುಮಾರು ಐತೆ, ಬ್ಲಾಕ್ ಪ್ಯಾಂಥರ್ ಎಲ್ಲ ಇದಾವೆ. ಮಾಡಕ್ ಬರಲ್ಲ, Safari ಮಾಡಿದ್ರೆ ಮರ ಹತ್ತಲ್ಲ, ನೆಲ ಇರುತ್ತೆ.
ಹ್ಮ್
ಶೀತ ಮಾಡ್ಬೋದು, ಶೀತ ಇಲ್ಲ ಕ್ಲೈಮೇಟ್ ಬದುಕಲ್ಲ, ಕೋಲ್ಡಿಗೆ ಡಿಪ್ ಆಗ್ತದೆ.
ಮಂಗ ಇಟ್ಕೊಂಡ್ ಬೇಕಾರೆ.
ಆಯ್ತು, ಮುಗಿತಾರ.
ಎಂಡ್ ಹಂಗಾದ್ರೆ ಇಲ್ಲಿಗೆ.
ಇದಕ್ಕೆ ರಾಜ ಗೇಟ್ ತೆಗ್ದಿಟ್ಟಿರ್ತಾರೆ ಎರಡು.
ಹಾಂ
ಎಲ್ಲ ತೆಗೀರಿ.
ಹಾಂ.
ಎಲ್ಲಾದ್ರೂ ನಿಮ್ಮವರಿಗೆ ಅನಾಹುತ ಆಗಿದ್ದಿತ್ತು ಉಂಟಾ?
ನಮ್ಮೂರೆಲ್ಲ ಪೇಂಟ್ ಮಾಡೋರು 10 ವರ್ಷದ ಹಿಂದೆ ಬಣ್ಣ ಮಾಡೋನು ಅದು ಹುಲಿ ನೋಡ್ಬೇಕಂತ ಒಳ ಬಂದ್ಬಿಟ್ಟೆ.
ಹಾ.
ಅವಾಗ ಅದು ಅಟ್ಯಾಕ್ ಮಾಡ್ಬಿಟ್ಟೆ.
ಹೌದಾ?
ಹಾಂ, ಅವನ ಹೆಸರು ನೋಡಿ ನೋಡಿ ಬಂದಿದ್ದಾನೆ ಒಳಗಡೆ.
ಹಾ.
ಅವಾಗ ಹಿಡ್ದಿದ್ದು.
ಹುಲಿ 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 ಹಿಡ್ದಿದ್ಯಾ?
ಸತ್ತೋದ್ ನಾನು.
ಹಾಂ, ಸತ್ತದು.
ಓ.
ಗಂಟ್ಲು ಇದ್ರ ಹತ್ರ
ನಿಮ್ಮ ಇಲ್ಲಿನವನೇ ಅಲ್ಲ?
ಇಲ್ಲ, ಕೆಲಸ ಮಾಡಕ್ ಬಂದರು
ಔಟ್ ಸೈಡ್ ಪೇಂಟ್ ಅವನು.
ಓಕೆ.
ಪ್ರೈವೇಟ್.
ಇದ್ರ ಮೇಲೆ ಬಿಡುದಿಲ್ಲ ಅವು, ತಿನ್ನೋದಿಲ್ಲ ಅವು.
ಹಾಂ, ಇದು ಮಾಡಿ ಬಿಡ್ತಾವ.
ಮ್ಯಾಳಿಗೆ ಬಾಯಕ್ಕೆ ಮಾತ್ರ.
ಅದು ಬಿಸಿ ಏನು ಸಿಗುತ್ತೋ ಅಲ್ಲಿವರೆಗೂ ಅದು ಆಮೇಲೆ ಬಿಟ್ಬಿಡೋದು.
ಹಾ.
ಬಿಸಿ ರಕ್ತ ಏನು ಸಿಗ್ತಾ ಇರುತ್ತೋ ಅಲ್ಲಿವರೆಗೂ ಕುಡಿಯುತ್ತೆ ಸ್ವಲ್ಪ ಬೆಚ್ಚಗೆ, ಆಮೇಲೆ ಬಿಡುತ್ತೆ.
ಹೌದು ಹೌದು. ಕಡೆಗೆ ತಂಡ ಆದ್ಮೇಲೆ ಬಿಟ್ಟು ಬಿಡ್ತದೆ.
ಬಿಟ್ಬಿಡುತ್ತೆ. ಆಮೇಲೆ ನಿಧಾನಕ್ಕೆ ಅದು ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಹಸು ಆದ್ಮೇಲೆ ಬಂದು ತಿನ್ನೋದು.
ಹ್ಮ್ ಹ್ಮ್.
ಆ ಥರ. ಅದು ಒಂದ್ಸರಿ ತಿಂದ್ರೆ ಫ್ರೆಶ್ ಮ್ಯಾಟರ್ ಮತ್ತೆ ಬಾಯ್ ಹಾಕಲ್ಲ.
ಓ, ಇಲ್ಲೊಂದು ದೊಡ್ಡ
ನೀವೆಲ್ಲ ಉಳ್ದವ ಐನಾ ಪೈನಾ ಹುಳ ಆದ್ಮೇಲೆ ಅವೆಲ್ಲ
ಆಯ್ತಾ?
ಇಲ್ಲೇ ಇತ್ತು ಮರೆಯ ಕಾಡ್ಕೋಣ.
ಆ ಥರ. ನೀವು ಯಾವ ರಣ ಹಸುಗಳು ಬರ್ತಾವಲ್ಲ,
ಓ,
ಹೌದು ಹೌದು
ಅಂಥವು ನೀಟಾಗತ್ತದ ಆ ಥರ.
ಹೌದೌದು.
ನಾವು ಇಲ್ಲಿಗೆಲ್ಲ ನಡ್ಕೊ ಬರ್ಲಕ್ಕಿತ್ತಂಗಾರೆ.
ನಾವು ನಡ್ಕೊಂಡೆ ಬರ್ಬೇಕೀಗ.
ಮತ್ತಿನ್ನೆಂತ ನಡೀತಾ ಮೇನ್ ಮೇನ್ಗಳು ಕಂಡಾಯ್ತಲ್ಲ.
ಇನ್ನೆಂತ ಸಿಗತ್ತೆ ಇಲ್ಲಿ ನೋಡ್ಲಿಕ್ಕೆ?
ಅಲ್ಲಿ ಕರಡಿ ಎಲ್ಲ ಇದೆ ಈ ಕಡೆ, ಪೈಥಾನು ಬರ್ಡ್ಸ್ ಎಲ್ಲ ಇದೆ ಈ ಕಡೆ.
ಹಾ, ಮತ್ತೆ ನೋಡು ಮಾರ್ರೆ.
ಕರಡಿ ಎಲ್ಲ ಇದೆಯಾ?
ಹಾಂ, ಕರಡಿ ಇದೆ.
ಕರಡಿ ಕರಡಿ ಎಲ್ಲ ಐತೆ, ನಡ್ಕೊಂಡು ಹೋಗ್ಬೇಕಾರಲ್ಲ.
ಎಲ್ಲಿ?
ಅಲ್ಲೇ ಅಲ್ಲೇ ಮುಂದೆ ಇರುತ್ತೆ, ಆ ಕಡೆಯಿಂದ ಬರ್ತಾ ಸಿಗುತ್ತೆ.
ಹ್ಮ್.
ಹಿಪ್ಪೋಪೋಟಮಸ್, ಆಸ್ಟ್ರಿಚ್, ಎಮ್ಮು, ಪೈಥಾನ್, ಐನಾ, ಬಾರ್ಬರ್ ಎಲ್ಲ ಇದೆ.
ಹೌದು.
ಜೀಬ್ರಾ ಮ್ಯೂಸಿಯಂ ಚೆನ್ನಾಗಿದೆ.
ಜೀಬ್ರಾ.
ಜೀಬ್ರಾ ಆಡ್ತಾ ಇದಾರೆ, ಬರ್ಬೇಕು ಅನಿಮಲ್.
ಇಲ್ಲೊಂದು
ಇಲ್ಲ, Shivamogga
ಈ ಲೆಫ್ಟ್ ಸೈಡ್ ಕರಡಿ ಇದೆ, ಅದೇ ಆ ಕಡೆ ಕಾಣ್ತಾ ಇದೆ, ಆ ಕಡೆ ಇದೆ.
ಬರ್ತಾ.
ತೂರ್ಲ.
ಆ ಕಡೆಯಿಂದ ಬಂದ್ರೆ
2:30 ಆಯ್ತು, 3:30 ಆಯ್ತು ಅಷ್ಟೇ.
ಅಷ್ಟೇ ಅಲ್ಲ.
ಹೋಗ್ಬಾರ್ದು ಮನೆ.
5 ಗಂಟೆಗೆ ಹೊರಟ್ರೆ ಸಾಕು, 5, 6, 7 ಗಂಟೆಗೆ ರೀಚ್ ಆಗ್ತದೆ.
ನಮ್ದೆಂತ ಫೆರಾರಿಯಾ?
5 ಗಂಟೆಗೆ ಹೊರಟ್ರೆ ಸಾಕಂತ ಮರ, 5, 6, 7, 8, 1 ಗಂಟೆ ಮತ್ತೆ ಲೇಟು.
ಎಂಟು. ಊಟ ಮಾಡ್ಬೇಕಾಗ್ತದಲ್ಲ.
8 ಗಂಟೆಗೆ ಊಟ ಅಂತ ಮನೆಗೆ ಉಂಡ್ರೆ ಆಯ್ತು.
ಹಾಂ.
ಬಂದ.
ಯಾಕಣ್ಣ, ಊಟ ಸಾಕು ಇವತ್ತು.
ನಾಯಿ ಮೂಗು ಮಾಡೋದು.
ನಾವು ಬನೋಸೆ ಹೇಳಕ್ಕಿತ್ತಲ್ಲ.
ಹಾ.
ಅಂತೂ safari ಮುಗೀತು ಇವತ್ತಿಗೆ ಇಲ್ಲಿಗೆ. ಇದೇ ಎಂಡಲ್ಲ.
ನಾವು ಅದೇ ಕಂಬದೊಳಗೆ ಹೋಯ್ತಾ?
ಇಲ್ಲ ಇಲ್ಲ.
ಇಲ್ಲ.
ಓಲ ತಿರುಗುತ್ತದೆ ಹುಲಿಯ, ಓಲ್ ತಿರುಗುತ್ತ ಹುಲಿಯ, ಓಲ್ ಹೋದತ್ತಲ್ಲ.
ಮನೆ ಬಾಲ್ದಾಗೆ ಹೊಡಿತೆ ಅಂತ. ಬಾಲ ಕೆಳಗೆ ಬಂತು.
ಈಗ ಇದು ಗ್ಲಾಸ್ ಕಣೆ.
ಇದೇ ಚಿಕ್ಕ ಮ್ಯೂಸಿಯಂ ಆದರೂ ಚೆನ್ನಾಗಿದೆ. ಇದಕ್ಕಿಂತ ದೊಡ್ಡ ಮ್ಯೂಸಿಯಂ ಬೇಕಾದರೆ ಕೊಲ್ಲಾಪುರದಲ್ಲಿದೆ. ಕೊಲ್ಲಾಪುರ ಪ್ಯಾಲೇಸ್ ಹತ್ರ ಇದೆ, ಪ್ಯಾಲೇಸ್ ಒಳಗಡೆ ಇದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅದು.
ಚಮಡಿ
ಇದು ದವಡಿ ಮೇಲೆ ಯಾರು ಗುದ್ದದ್ದ ಇದಕ್ಕೆ?
ಪಂಚ್ ಕೊಟ್ಟೆ.
ಅಲ್ಲೊಂದು. ನೀವೇನಾದರೂ ಈ ಪ್ಲೇಸಿಗೆ ಬರಬೇಕಂತ ಅಂದ್ಕೊಂಡಿದ್ರೆ, ಈ ಪ್ಲೇಸ್ ಇರೋದು Shivamogga ದಲ್ಲಿ. Shivamogga ದಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.